ಆಗ ಒಳಕ್ಕೆ ಬಂದಳು Usha. Usha the dangerous witness. ಅಲ್ಲಿಂದ ಶುರುವಾಯಿತು ವಿಚಾರಣೆಯ ಎರಡನೇ ಹಂತ. ಕೋರ್ಟ್ ಹಾಲ್ನೊಳಕ್ಕೆ ಕಪ್ಪು ಮಿಡಿ ಹಾಗೂ ಬಿಳಿಯ ಹೂಗಳಿದ್ದ ಟಾಪ್ ಧರಿಸಿಕೊಂಡು ಹೆಜ್ಜೆಯ ಮೇಲೆ ಹೆಜ್ಜೆ ಇಕ್ಕುತ್ತಾ ನಡೆದು ಬಂದಳು Usha. Usha the most dangerous. ಅವಳನ್ನೊಮ್ಮೆ ಕಣ್ಣಂಚಿನಲ್ಲೇ ನೋಡಿದೆ. ಸವಿತಾಳ ಮುಖದಲ್ಲಿದ್ದ ಭಯವಾಗಲಿ, ಕಂಪನಗಳಾಗಲಿ, ನಾನೊಂದು ಭಯಾನಕ ಕೊಲೆಗೆ ಭಾಗಿಯಾದೆನೆಂಬ ಪಶ್ಚಾತ್ತಾಪವಾಗಲಿ, 6 ಕೊಲೆಗಳನ್ನು ಅನಾಯಾಸವಾಗಿ ಅರಗಿಸಿಕೊಂಡ ಪಾತಕಿಯೊಂದಿಗೆ ಒಂದು ಕಾಲಕ್ಕೆ ಸಂಬಂಧವಿಟ್ಟುಕೊಂಡಿದ್ದೆನಲ್ಲ ಎಂಬ ದಿಗಿಲಾಗಲಿ ಉಷಾಳ ಮುಖದ ಮೇಲೆ ಒಂದಿಷ್ಟೂ ಇರಲಿಲ್ಲ. ಮಿದುಳಲ್ಲಿ ಪೊಲೀಸರು ಹೇಳಿಕೊಟ್ಟ ಪಾಠವಿತ್ತು. ಕಣ್ಣುಗಳಲ್ಲಿ ತಾರುಣ್ಯದ ತೀವ್ರ ಅಹಂಕಾರವಿತ್ತು. ಅಲಾ ಹೆಂಗಸೇ, ನೀನೇನಾ ತಿಂಗಳುಗಟ್ಟಲೆ ನನ್ನ ತೋಳ ತೆಕ್ಕೆಯಲ್ಲಿದ್ದವಳು ಅಂತ ಮನಸ್ಸಿನಲ್ಲೇ ಅಂದುಕೊಂಡೆ. ಉಷಾ ಈಗ ಪೂರ್ತಿಯಾಗಿ ಪೊಲೀಸರ ಪರವಾಗಿ ಬಿಟ್ಟಿದ್ದಳು. ಅಪ್ಪಿ ತಪ್ಪಿಯೂ ನನ್ನ ಪರವಾಗಿ ಅವಳನ್ನು ಯಾರೂ ಸಂಪರ್ಕಿಸುವಂತಿರಲಿಲ್ಲ. ಕೊಲೆಗಳನ್ನು ಮಾಡಿ ನಾನು ಜೈಲು ಸೇರಿದ್ದು ನಿಜ. ಆದರೆ ಕೊಲೆಗಾರನ ವಿರುದ್ಧ ಸಾಕ್ಷಿಯಾಗಿ ಪರಿವರ್ತಿತಳಾದ ಉಷಾ ನನಗಿಂತ ದೊಡ್ಡ ಜೈಲು ಶಿಕ್ಷೆ ಅನುಭವಿಸುತ್ತಿದ್ದಳು. ಕೊಲೆಯ ಕೇಸು ಬಹಿರಂಗವಾದ ನಂತರ ಅವಳು ತನ್ನ ಮನೆಯಲ್ಲಿದ್ದದ್ದೇ ಕಡಿಮೆ. ಅವಳನ್ನು ಸದಾ ಪೊಲೀಸರು ಸುತ್ತುವರೆದಿರುತ್ತಿದ್ದರು. ಕೆಲವು ಅಧಿಕಾರಿಗಳು ಅವಳನ್ನು ಉಪಯೋಗಿಸಿಕೊಂಡದ್ದೂ ಹೌದು. ಅಲ್ಲದಿದ್ದರೆ 5 ಕೊಲೆಗಡುಕರ ಜೊತೆಗೆ ಆರನೆಯವಳಾಗಿ ಅವಳೂ ನಮ್ಮೊಂದಿಗೆ ಜೈಲಿಗೆ ಬರಬೇಕಿತ್ತು. ನಿಮಗೆ ಗೊತ್ತಿರಬಹುದು ರವಿ ಸರ್, ಹೀಗೆ 3-4 ಜನ ಸೇರಿ ಸಂಚು ಮಾಡಿ ಒಂದು ಕೊಲೆ ಮಾಡಿದಾಗ ಕೇಸು ಹಾಕುವ ಪೊಲೀಸರು ಸೆಕ್ಷನ್ 302 ಜೊತೆಗೆ ಸೆಕ್ಷನ್ 34 ಕೂಡ ಹಾಕ್ತಾರೆ. ಕಾರಣವಿಷ್ಟೇ, 4 ಜನ ಸೇರಿ ಒಬ್ಬನನ್ನು ಸಾಯಿಸಿರುವುದಿಲ್ಲ, ಯಾರೋ ಒಬ್ಬ ಮಾತ್ರ ಇರಿದು ಸಾಯಿಸಿರುತ್ತಾನೆ. ಆದರೆ ಅಲ್ಲಿದ್ದ 4 ಜನಕ್ಕೆ ಅವನನ್ನು ಸಾಯಿಸಬೇಕೆಂಬ ಕಾಮನ್ ಇಂಟೆನ್ಷನ್ ಮಾತ್ರ ಇದ್ದೇ ಇರುತ್ತೆ. ಸೆಕ್ಷನ್ 34ರ ಪ್ರಕಾರ ಕೊಲೆಯ ಸನ್ನಿವೇಶದಲ್ಲಿದ್ದ ನಾಲ್ಕೂ ಜನ ಸಮಾನವಾಗಿ ತಪ್ಪಿತಸ್ಥರು. ಎಲ್ಲರಿಗೂ ಒಂದೇ ತೆರನಾದ ಶಿಕ್ಷೆಯಾಗಬೇಕು. ಆದರೆ ಉಷಾಳನ್ನು ಅಧಿಕಾರಿಗಳು ಬಚಾಯಿಸಿಬಿಟ್ಟಿದ್ದರು. ಕೊಲೆಯಲ್ಲಿ ಅವಳು ಭಾಗಿಯೇ ಅಲ್ಲ. ಬಲವಂತವಾಗಿ ಅವಳನ್ನು ಜೊತೆಗೆ ಕರೆದೊಯ್ದು ಅವಳೆದುರಿನಲ್ಲಿ ನಾವು ಕೊಲೆ ಮಾಡಿದೆವು ಎಂಬುದಾಗಿ ಕತೆ ಕಟ್ಟಿದ್ದರು. ಅದನ್ನೇ ಉಷಾಳಿಗೆ ಹೇಳಿಕೊಟ್ಟಿದ್ದರು. ಆದರೆ ಚಿಕ್ಕಮಗಳೂರು ಕೋರ್ಟಿಗೆ ಉಷಾ ಬಂದು ಹೇಳಿದ ಕತೆ ಬೇರೆಯದೇ ಆಗಿತ್ತು. ಅದಕ್ಕೆ ಮುನ್ನಾ ದಿನ ಸವಿತಾ ಬಂದ ಕಟಕಟೆಯಲ್ಲಿ ನಿಂತು ರಶೀದ್ ಹತ್ಯೆಯನ್ನು ಕಣ್ಣಾರೆ ಕಂಡದ್ದಾಗಿ ಸಾಕ್ಷ್ಯ ಹೇಳಿ ನನ್ನನ್ನಾಗಲೇ ನೇಣುಗಂಬದ ಸನಿಹಕ್ಕೆ ಕೊಂಡೊಯ್ದಿದ್ದಳು. ಅದಕ್ಕೆ ಪೂರಕವಾಗಿ ಇನ್ನೊಂದು ಸಾಕ್ಷ್ಯ ಹೇಳಲು ಮೈಸೂರಿನಿಂದ ಬಂದಿದ್ದಳು ಉಷಾ. ಅವಳು ಹೇಳಲಿರುವ ಸಾಕ್ಷ್ಯವನ್ನು ಕಾನೂನಿನ ಭಾಷೆಯಲ್ಲಿ ಎಕ್ಸ್ಟ್ರಾ ಜುಡಿಷಿಯರಿ ಕನ್ಫೆಷನ್ ಅಂತಾರೆ. ಅರ್ಥವಾಯ್ತು ರವಿ ಸರ್? ಈ ಪಾತಕಿ ರವೀಂದ್ರ ಪ್ರಸಾದ್ ನನ್ನ ಗೆಳೆಯನಾಗಿದ್ದ. ಗೆಳೆಯನಾಗುವುದಕ್ಕೆ ಮೊದಲೇ ಈತ 3 ಕೊಲೆಗಳನ್ನು ಮಾಡಿದ್ದ. ತಾನು ಮಾಡಿದ 3 ಕೊಲೆಗಳ ಬಗ್ಗೆಯೂ ನನಗೆ ವಿವರವಾಗಿ ಎಲ್ಲವನ್ನೂ ಹೇಳಿದ್ದ. 3 ಕೊಲೆ ಮಾಡಿದವನಿಗೆ 4ನೆಯ ಕೊಲೆ ಕಷ್ಟವೇ. ಮೊದಲು ತಮ್ಮಣ್ಣನನ್ನು ಕೊಂದೆ, ಆಮೇಲೆ ರಶೀದ್ನನ್ನು ಮುಗಿಸಿದೆ, ಇತ್ತೀಚೆಗೆ ಮೈಸೂರಿನ ಸರಸ್ವತಿಯನ್ನು ಇರಿದು ಹಾಕಿದೆ. 4ನೆಯದಕ್ಕಾಗಿ ಸಿದ್ಧನಾಗುತ್ತಿದ್ದೇನೆ. ಅದು ನಿನ್ನದೇ ಆಗಬಹುದು. ನಾನು ಹೇಳಿದಂತೆ ಕೇಳಿದರೆ ಉಳಿದುಕೊಳ್ತೀಯ, ನನ್ನೊಂದಿಗೆ ಹೊರಡು ಎಂದು ಬೆದರಿಸಿದವನೇ ನನ್ನನ್ನು ತನ್ನ ಕಾರಿನಲ್ಲಿ ಕರೆದುಕೊಂಡು ಹೋಗಿ 4ನೆಯ ಕೊಲೆ ಮಾಡಿದ. ಅದು ಬೇರೆಯದೇ ಕೇಸು. ಆದರೆ my lord, ಈ ರವೀಂದ್ರ ಪ್ರಸಾದ್ ಚಿಕ್ಕಮಗಳೂರಿನಲ್ಲಿ ರಶೀದ್ನನ್ನು ಕೊಲೆ ಮಾಡಿದುದಾಗಿ ನನ್ನೆದುರಿಗೆ ಒಪ್ಪಿಕೊಂಡಿದ್ದ. ನ್ಯಾಯಾಲಯವು ಅದನ್ನು ಎಕ್ಸ್ಟ್ರಾ ಜುಡಿಷಿಯರಿ ಕನ್ಫೆಷನ್ ಎಂದು ಪರಿಗಣಿಸಬೇಕು. ಹಾಗಂತ ಸಾಕ್ಷ್ಯ ನುಡಿಯಲು ಬಂದಿದ್ದಳು ಉಷಾ. ಮತ್ತೊಮ್ಮೆ ಅವಳನ್ನೇ ದಿಟ್ಟಿಸಿದೆ. ಮೊಟ್ಟ ಮೊದಲ ದಿನ ಮೈಸೂರಿನ ರೆಜೆನ್ಸಿ ಥಿಯೇಟರಿನ ಮುಂದೆ ಅದೇ ಬಿಳಿ ಬ್ಲೌಸು, ಕಪ್ಪು ಮಿಡಿ ಧರಿಸಿಕೊಂಡು ಪ್ರೇಮಾಳೊಂದಿಗೆ ಹರಟುತ್ತಾ ಬರುತ್ತಿದ್ದ ಈ ನಸುಗಪ್ಪಿನ ಹುಡುಗಿ ಉಷಾಳ ಚಿತ್ರ ಕಣ್ಣು ಮುಂದೆ ಸರಿದು ಹೋಯಿತು. ಅವತ್ತು ಹಾಸನದ ಸುಬ್ಬಾರಾವ್ನನ್ನು ಸಾಯಿಸಿ ತಂದಿದ್ದ ಅವನ ಅಂಬಾಸಡರ್ ಕಾರಿನಲ್ಲಿ ನನ್ನೊಂದಿಗೆ ಮಂಜ ಕುಳಿತಿದ್ದ. ಮೈಯಲ್ಲಿ ಧುಮ್ಮಿಕ್ಕುವ ಯೌವನವಿತ್ತು, ಕೈಯಲ್ಲಿ ಹಣವಿತ್ತು. ಈ ಹುಡುಗಿ ಮೊದಲ ನೋಟದಲ್ಲೇ ನನ್ನೆಡೆಗೆ ಆಕರ್ಷಿತಳಾಗಿದ್ದಳು. ರಸ್ತೆಯಲ್ಲಿ ಕಾರು ನಿಲ್ಲಿಸಿ ನಿಮಗೆ ಪ್ರವೀಣ್ ಗೊತ್ತಾ ಕೇಳಿದ ತಕ್ಷಣ ವಶೀಕರಣಕ್ಕೆ ಒಳಗಾದವಳಂತೆ ಜೊತೆಗಿದ್ದ ಪ್ರೇಮಾಳನ್ನೂ ಕರೆದುಕೊಂಡು ಕಾರು ಹತ್ತಿದ್ದಳು. ಇವತ್ತು ಕೈಯಲ್ಲಿ ಕೋಳದ ಹೊರತು ನನ್ನಲ್ಲಿ ಮತ್ತೇನೂ ಇಲ್ಲ.
ಇಡೀ ಸಮಾಜ, ಪೊಲೀಸರು, ಕಾನೂನು, ಪತ್ರಿಕೆಗಳು ಎಲ್ಲವೂ ನನ್ನ ವಿರುದ್ಧ ನಿಂತಿವೆ. ಉಷಾ ಈಗ ಅವರೆಲ್ಲರ ಜೊತೆಗೆ ಸೇರಿಕೊಂಡಿದ್ದಾಳೆ. ನನ್ನ ಕೊಲೆಗಳಿಗೆ ಸಾಕ್ಷ್ಯ ನುಡಿಯುತ್ತಿದ್ದಾಳೆ. ಸತ್ಯವನ್ನಲ್ಲದೆ ಬೇರೇನನ್ನೂ ಹೇಳುವುದಿಲ್ಲ ಎಂದು ಸವಿತಾಳಂತೆಯೇ ಪ್ರಮಾಣ ಮಾಡಿ ಕಟಕಟೆಯಲ್ಲಿ ನಿಂತು ನ್ಯಾಯಾಧೀಶ ತಂಬದ್ದವರಿಗೆ ತನ್ನ ಸಾಕ್ಷ್ಯವನ್ನು ಇಡಿಯಾಗಿ ಹೇಳಿ ಮುಗಿಸಿದಳು. ಅವಳು ಹೇಳಿದ ಪ್ರತಿ ಅಕ್ಷರವನ್ನು ಒಂದಿಷ್ಟೂ ವ್ಯತ್ಯಾಸವಿಲ್ಲದೆ ನ್ಯಾಯಾಧೀಶರು ತಮ್ಮ ಟೈಪಿಸ್ಟ್ಗೆ ಡಿಕ್ಟೇಟ್ ಮಾಡಿ ದಾಖಲಿಸುತ್ತಾ ಹೋದರು. ಈ ಮಧ್ಯೆ ನನ್ನ ವಕೀಲರು ಒಂದು ಸಣ್ಣ ವಿನಂತಿಯನ್ನು ಮಾಡಿಕೊಂಡಿದ್ದರು. My lord, ಸಾಮಾನ್ಯವಾಗಿ ನ್ಯಾಯಾಧೀಶರು ಡಿಟೆಕ್ಟ್ ಮಾಡಿ ದಾಖಲಿಸುವಾಗ ಟೈಪ್ ರೈಟರ್ಗೆ ಎರಡು ಹಾಳೆಗಳನ್ನು ಹಾಕಿರುತ್ತಾರೆ. ಅಂದರೆ 1+1 ಎರಡೂ ಪ್ರತಿಗಳು ಟೈಪ್ ಆಗುತ್ತವೆ. ಆರೋಪಿಯ ಪರ ವಕಾಲತ್ತು ವಹಿಸಿರುವ ನನಗೆ ಆ ಹೇಳಿಕೆಗಳ ಕಾಗದಗಳು ಬೇಕೆಂದರೆ ಅದಕ್ಕಾಗಿ ನಾನು ಮತ್ತೆ ಅಪ್ಲೈ ಮಾಡಬೇಕು, ಮತ್ತೆ ಆ ಕಡತಗಳು ಟೈಪ್ ಆಗಬೇಕು. ಅದೆಲ್ಲ ತುಂಬ ತಡವಾಗುತ್ತದೆ. ಆದ್ದರಿಂದ ನ್ಯಾಯಾಧೀಶರು ಡಿಕ್ಟೇಟ್ ಮಾಡುವಾಗಲೇ ತಮ್ಮ ಟೈಪಿಸ್ಟರು ತಮ್ಮ ಮಷಿನ್ಗೆ ಇನ್ನೊಂದು ಹಾಳೆ ಏರಿಸಿ ಮೂರನೆಯ ಕಾಪಿ ಟೈಪ್ ಮಾಡಿಕೊಟ್ಟು ಉಪಕರಿಸಬೇಕು. ಅದಕ್ಕಾಗಿ ನಾನು ವಿಶೇಷ ಶುಲ್ಕ ಕಟ್ಟುತ್ತೇನೆ, ಇದಕ್ಕೆ ಕಾನೂನಿನಲ್ಲಿ ಅನುಮತಿಯೂ ಇದೆ ಎಂದು ಕೇಳಿಕೊಂಡಿದ್ದರು. ನ್ಯಾಯಾಧೀಶರೂ ಕೂಡ ಯಾವುದೇ ತಕರಾರಿಲ್ಲದೆ ಮೂರನೆಯ ಕಾಪಿ ಟೈಪ್ ಮಾಡುವುದಕ್ಕೆ ಅನುಮತಿ ನೀಡಿದ್ದರು. ಹಾಗೆ ನ್ಯಾಯಾಧೀಶ ತಂಬದ್ದವರ ಮುಂದೆ ಕುಳಿತು ಟೈಪಿಸ್ಟು ಟೈಪ್ ರೈಟರ್ಗೆ ಮೂರನೆಯ ಹಾಳೆಯನ್ನು ಏರಿಸುತ್ತಿದ್ದ ಕ್ಷಣದಲ್ಲಿ ಮುಂದೊಂದು ದಿನ ಇಂಥದ್ದೇ ಮೂರನೆಯ ಹಾಳೆ ಅನಾಮತ್ತಾಗಿ ಒಬ್ಬ ನ್ಯಾಯಾಧೀಶನನ್ನೇ ನೌಕರಿಯಿಂದ ಡಿಸ್ಮಿಸ್ ಮಾಡಿಸಬಹುದೆಂಬ ವಿಲಕ್ಷಣ ಸತ್ಯ ನನಗಾಗಲಿ ನನ್ನ ವಕೀಲರಿಗಾಗಲಿ ಖಂಡಿತ ಗೊತ್ತಿರಲಿಲ್ಲ. ನನ್ನ ಕೊಲೆಗಳ ವಿಚಾರಣೆ ನಡೆಸುತ್ತಿದ್ದ ಒಬ್ಬ ಅಜಾನುಬಾಹು ನ್ಯಾಯಾಧೀಶರನ್ನೇ ಈ ಮೂರನೆಯ ಹಾಳೆ ನುಂಗಿ ಹಾಕಿತ್ತು. ಚಿಕ್ಕಮಗಳೂರಿನ ಕೇಸಿನಲ್ಲಲ್ಲ, ಅದಾದದ್ದು ಮಂಗಳೂರಿನ ನೀಲಯ್ಯ ದೇವಾಡಿಗನ ಕೊಲೆಯ ಕೇಸಿನಲ್ಲಿ. ಆ ಕಥೆಯನ್ನು ಮುಂದಿನ ಅಧ್ಯಾಯದಲ್ಲಿ ವಿವರಿಸುತ್ತೇನೆ. ಅದಿರಲಿ, ಹಾಗೆ ಕಟಕಟೆಯಲ್ಲಿ ನಿಂತು ಪೊಲೀಸರು ಹೇಳಿಕೊಟ್ಟದ್ದನ್ನೆಲ್ಲ ಚಾಚೂ ತಪ್ಪದೆ ನ್ಯಾಯಾಧೀಶರ ಮುಂದೆ ನನ್ನ ಒಂದು ಕಾಲದ ಗೆಳತಿ ಉಷಾ ಹೇಳಿ ಮುಗಿಸುತ್ತಿದ್ದಂತೆಯೇ ಲಾಯರುಗಳು ಕುಳಿತಿದ್ದ ಸಾಲಿನಲ್ಲಿ ಸಣ್ಣದೊಂದು ಕದಲಿಕೆ ಉಂಟಾಯಿತು. ಪಕ್ಕನೇ ಅತ್ತ ತಿರುಗಿದೆ. ಆಗಷ್ಟೇ ಮೂಡತೊಡಗಿದ್ದ ತಮ್ಮ ನೆತ್ತಿಯ ಮೇಲಿನ ಬಿಳಿ ಕೂದಲನ್ನೊಮ್ಮೆ ಬಲಗೈಯಲ್ಲಿ ಸವರಿಕೊಂಡು ಮೂಗಿನ ಮೇಲೆ ಕನ್ನಡಕ ಸರಿಪಡಿಸಿಕೊಂಡು ಮೇಲೆದ್ದರು ನನ್ನ ವಕೀಲ ಎಸ್. ನರೇಂದ್ರ ಪ್ರಸಾದ್.
ಅವರನ್ನು ಕಂಡವಳೇ ಕಟಕಟೆಯಲ್ಲಿ ನಿಂತ ಉಷಾ ನಿಂತ ನಿಂತಲ್ಲೇ ನೀರೊಡೆಯತೊಡಗಿದಳು. ಅವಳಿಗೆ ಗೊತ್ತು, ಪೊಲೀಸರಿಂದ ತಪ್ಪಿಸಿಕೊಂಡಷ್ಟು ಸುಲಭವಲ್ಲ ವಕೀಲರಿಂದ ತಪ್ಪಿಸಿಕೊಳ್ಳುವಿಕೆ. ನಾಲ್ಕನೆಯ ಕೊಲೆ ಮಾಡೋದಕ್ಕೆ ಮುಂಚೆ ಕೊಲೆಗಾರನೆಂಬ ಆರೋಪ ಹೊತ್ತಿರುವ ರವೀಂದ್ರ ಪ್ರಸಾದ್ ನಿನ್ನ ಜೊತೆ ಫ್ರೆಂಡ್ಲಿ ಆಗಿದ್ದ ಅಂತ ಹೇಳಿಕೆ ಕೊಟ್ಟೆಯಲ್ಲಮ್ಮ ಉಷಾ. ಫ್ರೆಂಡ್ಲಿ ಆಗಿರೋದು ಅಂದ್ರೆ ಏನಮ್ಮ ಅರ್ಥ? ಅತ್ಯಂತ ನಿಧಾನವಾಗಿ ಮೊದಲನೆಯ ಪ್ರಶ್ನೆ ಕೇಳಿದರು ನನ್ನ ವಕೀಲ ನರೇಂದ್ರ ಪ್ರಸಾದ್. ಉಷಾ, ಇಷ್ಟೇನಾ ಎನ್ನುವಂತೆ ನಿಟ್ಟುಸಿರಿಟ್ಟಳು ಉಷಾ. ಯಾವುದೋ ಕಗ್ಗಂಟಾದ ಪ್ರಶ್ನೆ ಕೇಳಿಬಿಡುತ್ತಾನೆ ವಕೀಲ ಎಂದು ಗಾಬರಿಗೊಂಡಿದ್ದಳು. ಫ್ರೆಂಡ್ಲಿ ಆಗಿರೋದು ಅಂದ್ರೆ ಏನು ಎಂಬ ಪ್ರಶ್ನೆಗೆ ಉತ್ತರ ಹೇಳುವುದು ಕಷ್ಟವೇ. ಹೇಳಲೂ ಸಿದ್ಧಳಾದಳು. ಆದರೆ ಅವತ್ತು ಇಡೀ ಚಿಕ್ಕಮಗಳೂರಿನ ನ್ಯಾಯಾಲಯ, ಅಲ್ಲಿದ್ದ ವಕೀಲರು, ಪೊಲೀಸರು ಎಲ್ಲರೂ ನಿಬ್ಬೆರಗಾಗುವಂತಹ ಉತ್ತರ ಹೇಳಿಯಾಳು ಅಂತ ಮಾತ್ರ ನಾನು ಖಂಡಿತ ಊಹಿಸಿರಲಿಲ್ಲ. ಅವಳ ಹೇಳಿಕೆಯನ್ನು ಡಿಕ್ಟೇಟ್ ಮಾಡಿ ದಾಖಲಿಸುತ್ತಿದ್ದ ನ್ಯಾಯಾಧೀಶರೇ ಒಂದು ಕ್ಷಣ ಬೆರಗಾಗಿ ಅವಳತ್ತ ತಿರುಗಿ ನೋಡಿದ್ದರು. ಫ್ರೆಂಡ್ಲಿಯಾಗಿರೋದು ಅಂದರೆ ನನ್ನ ಪ್ರಕಾರ ಗಂಡಸರ ಕೂಡೆ ಅಡ್ಡಾಡುವುದು, ಮಲಗುವುದು ಮತ್ತು ಲೈಂಗಿಕ ಸಂಬಂಧ ಇಟ್ಟುಕೊಳ್ಳುವುದು ಅಂದು ಬಿಟ್ಟಳು ಉಷಾ. ಶಭಾಷ್ ಎಂಬ ಉದ್ಗಾರ ವಕೀಲರ ಬಾಯಿಂದ ಹೊರಟೇ ಬಿಟ್ಟಿತು. ಅನಾಹುತಕಾರಿಯಾದ ಕೊಲೆಯೊಂದರ ಬಗ್ಗೆ ಸಾಕ್ಷ್ಯ ನುಡಿಯಲು ಬಂದಿದ್ದ ಹುಡುಗಿಯೊಬ್ಬಳು ತಂತಾನೇ ತನಗೂ ಕೊಲೆಗಾರನಿಗೂ ಮಧ್ಯೆ ಲೈಂಗಿಕ ಸಂಬಂಧವಿತ್ತು ಎಂದು ನ್ಯಾಯಾಲಯಕ್ಕೆ ಹೇಳುತ್ತಿದ್ದಾಳೆ. ಅದಕ್ಕಿಂತ ಪ್ಲಸ್ ಪಾಯಿಂಟ್ ಬೇಕೇ? ಹಾಗಾದರೆ ಮೊದಲ ದಿನ ಮೈಸೂರಿನ ರೆಜೆನ್ಸಿ ಥಿಯೇಟರಿನ ಮುಂದೆ ಈ ರವೀಂದ್ರ ಪ್ರಸಾದ್ ನಿನ್ನನ್ನು ಭೇಟಿಯಾಗಿ ನಿಮಗೆ ಪ್ರವೀಣ್ ಗೊತ್ತಾ ಎಂದು ಕೇಳಿದ್ದರಲ್ಲಿ ಆಶ್ಚರ್ಯವೇನಿಲ್ಲ. ನವೀನ್ ಗೊತ್ತಾ ಅನ್ನೋದು ನೀನು ರಹಸ್ಯವಾಗಿ ಬಳಸಿಕೊಳ್ತಿದ್ದ ಕೋಡ್ವರ್ಡ್ ಅಲ್ವೇ ಉಷಾ? ಮೈಸೂರಿನಲ್ಲಿ ನೀನೊಬ್ಬ ಶುದ್ಧ ವೇಶ್ಯೆ, ಹಣವಂತರಿಗೆ ಮಾತ್ರ ಸಿಗುತ್ತಿದ್ದ ಕಾಲ್ ಗರ್ಲ್. ಆ ಕಾರಣಕ್ಕಾಗಿಯೇ ನೀನು ರವೀಂದ್ರ ಪ್ರಸಾದ್ ಜೊತೆಯಲ್ಲಿ ಫ್ರೆಂಡ್ಲಿಯಾಗಿ, ಅಂದರೆ ಅವನೊಂದಿಗೆ ಅಡ್ಡಾಡಿದೆ, ಮಲಗಿಕೊಂಡೆ, ಲೈಂಗಿಕ ಸಂಬಂಧವಿಟ್ಟುಕೊಂಡೆ. ಮುಂದೆ ರವೀಂದ್ರ ಪ್ರಸಾದ್ನನ್ನು ನೀನು ಬ್ಲ್ಯಾಕ್ ಮೇಲ್ ಮಾಡೋಕೆ ಶುರು ಮಾಡಿದೆ, ಅವನನ್ನು ಹಣಕ್ಕಾಗಿ ಪೀಡಿಸಿದೆ. ಕೊಡದೇ ಹೋದಾಗ ರವೀಂದ್ರ ಪ್ರಸಾದ್ ಒಬ್ಬ ಕೊಲೆಗಾರ ಅಂತ ಕತೆ ಕಟ್ಟಿ ಹೇಳ್ತಾ ಇದೀಯಾ, ಹೌದೋ ಎಂದು ವಕೀಲರು ಬಿಟ್ಟ ಮಳೆ ಬಿಡದಂತೆ ಪ್ರಶ್ನೆಗಳನ್ನು ಜಡಿಯತೊಡಗಿದಾಗ ಕಟಕಟೆಯಲ್ಲಿ ನಿಂತ ಉಷಾ ಥರಥರನೇ ನಡುಗತೊಡಗಿದಳು. ಇಲ್ಲ, ಸುಳ್ಳು, ನಾನು ವೇಶ್ಯೆ ಅಲ್ಲ, ನಾನು ಹಣ ಕೇಳಿಲ್ಲ, ಬ್ಲ್ಯಾಕ್ಮೇಲ್ ಮಾಡಿಲ್ಲ ಎಂದು ಕಿರುಚತೊಡಗಿದಳು. ಆಗ ತೆಗೆದರು ವಕೀಲರು ಜೇಬಿನಿಂದ ಪತ್ರವನ್ನು. ಉಷಾಳ ಮುಖದಲ್ಲಿ ಮಳೆಗಾಲದ ಮೋಡಗಳು ಜಮೆಯಾಗತೊಡಗಿದವು. ಹೀಗೂ ಆಗಬಹುದೆಂಬುದನ್ನು ಎಷ್ಟೋ ತಿಂಗಳುಗಳ ಹಿಂದೆ ಶಿವಮೊಗ್ಗದ ವಾಸವಿ ಲಾಡ್ಜ್ನ ಅಡ್ರೆಸ್ಸಿಗೆ ಇನ್ಲ್ಯಾಂಡ್ ಲೆಟರೊಂದನ್ನು ಬರೆದು ಅದರಲ್ಲಿ 3 6 6 3 6 9 ಎಂಬ ಅಂಕೆಗಳನ್ನು ಬರೆದು ನೀನು ಮೊದಲು ಒಪ್ಪಿಕೊಂಡಂತೆ ಹಣ ಕೊಡದೇ ಹೋದರೆ ಹುಷಾರ್ ಎಂದು ಬೆದರಿಸುವಾಗ ಆ ಪತ್ರ ಮುಂದೊಂದು ದಿನ ತುಂಬಿದ ಕೋರ್ಟಿನಲ್ಲಿ ತನ್ನ ವಿರುದ್ಧವೇ ಸಾಕ್ಷ್ಯ ಹೇಳಿತೆಂದು ಆ ಮೂರ್ಖ ಹೆಂಗಸು ಉಷಾ ಖಂಡಿತವಾಗಿಯೂ ಅಂದುಕೊಂಡಿರಲಿಲ್ಲ. ರವಿ, ನೀನು ಮೈಸೂರಿಗೆ ಬಂದೆ, ಶಿವಮೊಗ್ಗಕ್ಕೆ ವಾಪಸ್ಸು ಹೋದೆ, ಮತ್ತೆ ಬಂದು ಕಾಣುತ್ತೇನೆ ಅಂದೆ, ಬರಲಿಲ್ಲ. ಇಲ್ಲಿ ನಮಗೆ ಹಣದ ತೊಂದರೆ ಇದೆ. ನಾವಿಬ್ಬರು ನೀನು ಹೇಳಿದಂತೆಯೇ ಎಲ್ಲದಕ್ಕೂ ಸಹಕಾರ ಕೊಟ್ಟೆವು. ಈಗ ಹಣ ಬೇಕಾಗಿದೆ, ತಕ್ಷಣ ಕಳಿಸು, ಇಲ್ಲದಿದ್ದರೆ ನಿನಗೆ ಗೊತ್ತೇ ಇದೆ. 6 3 3 6 6 9 ಇಂತಿ ಉಷಾ ಎಂಬ ಒಕ್ಕಣೆಯಿದ್ದ ಪತ್ರವನ್ನು ಅವತ್ತು ನಾನು ನನ್ನ ಕೊಲೆಗಾರ ಮಿತ್ರರೊಂದಿಗೆ ಶಿವಮೊಗ್ಗದ ವಾಸವಿ ಲಾಡ್ಜ್ನಲ್ಲಿ ಓದಿ ದೊಡ್ಡದಾಗಿ ನಕ್ಕು ಬಿಟ್ಟಿದ್ದೆ. ಅವತ್ತೇ ಅದನ್ನು ಹರಿದು ಹಾಕಬಹುದಿತ್ತು. ಆದರೆ ಯಾವ ಸಿಕ್ಸ್ತ್ ಸೆನ್ಸ್ ಕೆಲಸ ಮಾಡಿತೋ ಕಾಣೆ, ಉಷಾಳ ಪತ್ರವನ್ನು ಮಡಚಿ ಜೇಬಿನಲ್ಲಿಟ್ಟುಕೊಂಡು ಬಿಟ್ಟಿದ್ದೆ. ಆ ನಂತರ ಅದನ್ನು ನನ್ನ ಪರಿಚಿತರ ಬಳಿಗೆ ದಾಟಿಸಿ ಸುಮ್ಮನಾಗಿದ್ದೆ. ಈಗ ಆ ಪತ್ರವೇ ನನ್ನನ್ನು ನೇಣುಗಂಬದಿಂದ ಬಚಾವು ಮಾಡಬಲ್ಲ ಬಹು ಮುಖ್ಯ ದಾಖಲೆಯಾಗಿ ಪರಿವರ್ತಿತವಾಗಿತ್ತು. ಪತ್ರ ನೋಡಿದವಳೇ ಉಷಾ ಕಣ್ಣು ಕಣ್ಣು ಬಿಡತೊಡಗಿದಳು. ತುಟಿ ಒಣಗಿದವು. ನಿಂತ ನಿಂತಲ್ಲೇ ಬೆವೆತು ಹೋದಳು. ಆ ಪತ್ರ ಅವಳನ್ನು ಮೈಸೂರಿನ ವೇಶ್ಯೆಯನ್ನಾಗಿ, ಶುದ್ಧ ಬ್ಲ್ಯಾಕ್ಮೇಲರನ್ನಳಾಗಿ, ನ್ಯಾಯಾಲಯಕ್ಕೆ ಸುಳ್ಳು ಸಾಕ್ಷ್ಯ ಹೇಳಲು ಬಂದವಳನ್ನಾಗಿ ಠರಾವು ಮಾಡುತ್ತಿತ್ತು. ಆ ಪತ್ರವನ್ನು ರಶೀದ್ ಕೊಲೆ ಪ್ರಕರಣದ ವಿಚಾರಣೆಯಲ್ಲಿ ಆರೋಪಿಯ ಪರವಾದ D1 ನಿಶಾನಿಯಾಗಿ ದಾಖಲಿಸಲಾಯಿತು. ಏನೇ ಶತಪ್ರಯತ್ನ ಮಾಡಿದರೂ ಅದನ್ನು ಸುಳ್ಳೆಂದು ವಾದಿಸುವುದು ಉಷಾಳಿಗೆ ಸಾಧ್ಯವಾಗಲೇ ಇಲ್ಲ. ನನ್ನ ವಕೀಲರು ಅವಳ ಮೇಲೆ ಹೆಬ್ಬುಲಿಯಂತೆ ಎರಗಿದ್ದರು. ಅವರ ಒಂದೊಂದು ಪ್ರಶ್ನೆಗಳು ಉಷಾಳನ್ನು ನರ್ವಸ್ ಮಾಡಿ ಹಾಕುತ್ತಿದ್ದುವು. ನಾನು ವಕೀಲರನ್ನೇ ಮೆಚ್ಚುಗೆಯಿಂದ ನೋಡುತ್ತಿದ್ದೆ. ಸೋತು ಬಸವಳಿದು ಕಟಕಟೆಯಿಂದ ಕೆಳಕ್ಕಿಳಿದು ಹೋಗುತ್ತಿದ್ದಾಗ ಪಕ್ಕನೆ ನನ್ನೆಡೆಗೊಮ್ಮೆ ತಿರುಗಿ ನೋಡಿದಳು ಉಷಾ.
ಸಣ್ಣಗೇ ನಕ್ಕೆ. ಅವಳ ಮುಖದಲ್ಲಿ ನೆತ್ತರೇ ಇರಲಿಲ್ಲ. ಆಮೇಲೆ ಬಂದವಳು ಪ್ರೇಮ. ಆತನಕ ತನ್ನ ಗೆಳತಿಗಾಗಿದ್ದ ಫಜೀತಿಯನ್ನು ಕಣ್ಣಾರೆ ನೋಡಿದ್ದಳಲ್ಲ. ಪೊಲೀಸರು ಹೇಳಿಕೊಟ್ಟದ್ದನ್ನು ಕೂಡ ನೆಟ್ಟಗೆ ಹೇಳಲಾಗದೆ ತಡಬಡಿಸಿದಳು. ನನ್ನ ವಕೀಲರು ಕೋಟು ಕೊಡವಿಕೊಂಡು ಎದ್ದು ನಿಂತ ಕೂಡಲೇ ತಣ್ಣಗಾಗಿ ಹೋದಳು. ಇಷ್ಟಕ್ಕೂ ಅವಳನ್ನು ಒತ್ತಾಯಿಸಿ ಕೇಳುವಂಥ ಪ್ರಶ್ನೆಗಳು ಹೆಚ್ಚಾಗಿ ಇರಲಿಲ್ಲ. ಬಂದಷ್ಟೇ ನಿತ್ರಾಣ ನಡಿಗೆಯಲ್ಲಿ ವಾಪಸ್ಸು ಹೊರಟು ಹೋದಳು ಪ್ರೇಮ.